ಫಸ್ಟಿಗೆ ನಮ್ಗೆ ಏನು ಹೇಳಿದ್ರು ಅಂದರೆ, ನಿಮಗೆ ನಾರ್ಮಲ್ ಆಗೋ ಚಾನ್ಸಸ್ ಇಲ್ಲವೇ ಇಲ್ಲ, ನೀವು I V F A ಹೋಗಬೇಕು ಅಂತ. ಜಸ್ಟ್ because ನಮ್ಮ ಏಜ್ ಏನಿದೆ ಅದ್ರ ಮೇಲೆ ಅವರು ಡಿಸೈಡ್ ಮಾಡಿದ್ರು. ಹಾಗೆ ನಮ್ಮ ಪ್ರೀವಿಯಸ್ ರೆಕಾರ್ಡ್ಸ್ ಎಲ್ಲ ಏನಿತ್ತು ಅದನ್ನು ಕೂಡ ನೋಡಿ ಹೇಳಿದ್ರು. ಬಟ್ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿದ್ವಿ, ನಮಗೆ I V F treatment ಬೇಡವೇ ಬೇಡ, ಆದರೆ ನ್ಯಾಚುರಲ್ ಆಗಾಗಲಿ, ಇಲ್ಲಾಂದರೆ ಪರವಾಗಿಲ್ಲ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನಾವಿದ್ವಿ. ಅದಾದಮೇಲೆ ನನಗೆ ಇಬ್ಬರು ಮೂರು ಜನ Doctors ನ ನಾನು ಚೇಂಜ್ ಮಾಡಿದೆ. ಒಬ್ಬರ ಮೇಲೆ ಯಾಕೋ ನಂಗೆ ಸಮಾಧಾನ ಆಗ್ತಾ ಇರಲಿಲ್ಲ. ಇನ್ನು ಬೇರೆ ಸೆಕೆಂಡ್ ಒಪಿನಿಯನ್ ತೊಗೊಳ್ಳೋಣ, ಥರ್ಡ್ ಒಪಿನಿಯನ್ ತೊಗೊಳ್ಳೋಣ ಅಂತ ಬೇರೆ ಬೇರೆ Doctors ನ ಕೂಡ ನಾನು ನೋಡಿದ್ದು ಉಂಟು. ನಿಮ್ಗೆ ಏನಾದ್ರು ಯೂಸ್ ಆಗ್ಬೋದು, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ತುಂಬ ಲೆಂತಿ ಇಲ್ಲ ವಿಡಿಯೋ, ತುಂಬ ಯೂಸ್ಫುಲ್. ನಾನೇನೇನು ಪ್ರಾಬ್ಲಮ್ ಫೇಸ್ ಮಾಡಿದ್ದೀನಿ, ನನಗೇನೇನೆಲ್ಲ ಚಾಲೆಂಜಸ್ ಬಂತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಯಾವುದು ಒಂದು ಪಾಯಿಂಟ್ ನೀವು ಸ್ಕಿಪ್ ಮಾಡಿದ್ರು ಕೂಡ ಮೇ ಬಿ ನಿಮಗೆ ಅದು ಯೂಸ್ಫುಲ್ ಆಗದೇ ಇರ್ಬೋದು. ನಾನು ಕೂಡ ತುಂಬ ನೆಗ್ಲೆಕ್ಟ್ ಮಾಡಿದ್ದೆ. ಸೊ ಆ ಥರ ನೆಗ್ಲೆಕ್ಟ್ ನೀವು ಮಾಡದೇ ಇರಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಯ್ ಎಲ್ರಿಗೂ ನಮಸ್ಕಾರ. ಮೊದಲಿಗೆ ನಾನು ನನ್ನ ಪರಿಚಯ ಮಾಡ್ಕೊಂಡ್ಬಿಡ್ತೀನಿ. ನಾನು ಯಾವುದಾದ್ರೂ ಒಂದು ವಿಷಯ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮಗೆ ಅದ್ರ ಪೂರ್ವ ಪರ ಗೊತ್ತಿರಬೇಕು ಅನ್ನೋ ಒಂದು ವಿಷಯಕ್ಕೆ ನಾನು ನನ್ನ ಬಗ್ಗೆ ಪರಿಚಯ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಪುಷ್ಪ ಅಂತ. ಈ ವಿಡಿಯೋ ಮಾಡ್ತಾ ಇರೋ ರೀಸನ್ ಏನಪ್ಪಾ ಅಂತ ಹೇಳಿದೆ ಅಂದರೆ, ರೀಸೆಂಟಾಗಿ ನಾನು ಒಂದು ರೀಲ್ ಪೋಸ್ಟ್ ಮಾಡಿದ್ದೆ ನನ್ನ Instagram ಮತ್ತು Facebook ಅಕೌಂಟಲ್ಲಿ. ನನ್ನ ಒಂದು Pregnancy ಏನಿತ್ತು ಅದ್ರದ್ದು ಕನ್ಫರ್ಮೇಷನ್ ರಿವೀಲ್ ಮಾಡಿದ್ದೆ ನಾನು, ಪಾಸಿಟಿವ್ ಬಂದಿದೆ ಅಂತ. ತುಂಬ ಜನ ಮೆಸೇಜ್ ಮಾಡಿದ್ರು, ನಾವು ತುಂಬ ಟ್ರೈ ಮಾಡ್ತಾ ಇದ್ದೀವಿ, ನಮಗೆ ಬಂದಿರಲಿಲ್ಲ, ನಿಮ್ಗೆ ಹೇಗಾಯಿತು ಏನು ಎತ್ತ ಅಂತ. ನನಗೆ ಫಸ್ಟ್ ಅಟೆಂಪ್ಟಲ್ಲಿ ನನಗೂ ಬಂದಿರಲಿಲ್ಲ, ನಂದು ಫೋರ್ತ್ ಅಟೆಂಪ್ಟಲ್ಲಿ ಬಂದಿದ್ದು ಕೂಡ. ನನಗೆ ಆಲ್ಮೋಸ್ಟ್ ಒಂದು ವರ್ಷ ನಾವು ಟ್ರೈ ಮಾಡಿದ್ವಿ. ಫಸ್ಟಿಗೆ Doctors ನಾವು ನಿಜ ಹೇಳಬೇಕು ಅಂದರೆ ನಾನು ಎರಡರಿಂದ ಮೂರು Doctors ಗಳನ್ನ ಚೇಂಜ್ ಮಾಡಿದ್ದೆ. ಒಂದೇ ಡಾಕ್ಟರ್ ಹತ್ರ ಖಂಡಿತವಾಗ್ಲೂ ಹೋಗಿರಲಿಲ್ಲ. ನನಗೆ ಸೆಕೆಂಡ್ ಒಪಿನಿಯನ್ ಬೇಕಿತ್ತು, ಥರ್ಡ್ ಒಪಿನಿಯನ್ ಕೂಡ ತುಂಬ ಇಂಪಾರ್ಟೆಂಟ್ ಇದ್ದಿದ್ದರಿಂದ ನಾನು ಬೇರೆ ಬೇರೆ Doctors ನ ಚೇಂಜ್ ಮಾಡ್ತಾ ಇದ್ದೆ. ಎಲ್ಲಿ ನನಗೆ ಕಂಫರ್ಟಬಲ್ ಅನಿಸುತ್ತೆ ಅಂತ ಚೆಕ್ ಮಾಡ್ತಾನೆ ಇದ್ದೆ ನಾನು. ಸೊ ಆದ್ದರಿಂದ ನನ್ನ ಒಂದು ಪರಿಚಯ ನಿಮಗೆ ಕೊಡ್ತಾ ಇದ್ದೀನಿ. ಮೇ ಬಿ ನಿಮ್ಗೆ ಯೂಸ್ಫುಲ್ ಆಗ್ಬಹುದು. ನೀವು ಯಾವ ರೀತಿ ಯೋಚನೆ ಮಾಡ್ಬೋದು, ನೀವು ಎಷ್ಟು ಯಾವ ಥರ ಚಾಲೆಂಜಸ್ ಫೇಸ್ ಮಾಡ್ಕೊಂಡು ಬಂದಿದ್ದೀರಾ, ಅದೆಲ್ಲ ನಿಮ್ಗೆ ಇದರಿಂದ ಯೂಸ್ಫುಲ್ ಆಗ್ಬೋದು ಅಂತ ಒಂದು ನಂಬಿಕೆ ನಂದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಬಂದು ಬೇಸಿಕ್ಲಿ ಬ್ಯಾಂಗ್ಳೂರವಳು. ನನ್ನ ಹಸ್ಬೆಂಡ್ ಬಂದು ಹುಬ್ಳಿಯವರು. ಹುಬ್ಳಿ ಅಂದರೆ ಪ್ರಾಪರ್ ಹುಬ್ಳಿಯವರಲ್ಲ, ಅವರು ಗೋಕರ್ಣ ಸೈಡು, ದೈವಜ್ಞ ಬ್ರಾಹ್ಮಿನ್ಸು. ಸೊ ನಾವು ಗೌಡಾಸು. ಸೊ ನಮ್ಮದು ಇಂಟರ್ಕ್ಯಾಸ್ಟ್ ಮ್ಯಾರೇಜ್ ಆಗಿದ್ರಿಂದ ಫಸ್ಟು ನಾವು ಎಲ್ಲೇ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡ್ಕೋದ್ರು ಕೂಡ ಅವ್ರು ಫಸ್ಟ್ ಕೇಳೋದು, ನೀವು ರಿಲೇಷನಲ್ಲಿ ಮದುವೆ ಆಗಿದ್ದೀರಾ ಅಥವಾ ಹೊರಗಡೆನಾ ಅಂತ ಕೇಳ್ತಾರೆ. ಸೊ ಆ ಕೇಸಲ್ಲಿ ನಮ್ದು ಟೋಟಲಿ ಅಪೋಸಿಟು. ಸೊ ರಿಲೇಷನಲ್ಲಿ ಮದುವೆ ಆಗಿಲ್ಲ, ನಾವು ಸಪ್ರೇಟಾಗಿ ಮದುವೆ ಆಗಿದ್ದು. ಆ್ಯಂಡ್ ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂದರೆ, ನಂದು ಮದುವೆ ಸ್ವಲ್ಪ ಲೇಟಾಗಾಯಿತು. ಆಫ್ಟರ್ ಥರ್ಟಿ ಅಂದರೆ ಥರ್ಟಿ ಟೂ ಇಯರ್ಸಿಗೆ ನಾನು ಮದುವೆ ಮಾಡ್ಕೊಂಡಿದ್ದು. ಮದುವೆ ಮಾಡ್ಕೊಂಡು ಒಂದು ಎರಡು ವರ್ಷ ನಾವು ಮಗು ಬೇಡ ಅಂತಲೇ ಡಿಸೈಡ್ ಮಾಡಿದ್ವಿ.
ಟೂ ಇಯರ್ಸ್ ಗ್ಯಾಪ್ ತಗೊಂಡು ಆಮೇಲೆ ಮಗು ಮಾಡ್ಕೊಳ್ಳೋಣ ಅಂತ ಇತ್ತು ತಲೆನಲ್ಲಿ. ಸೊ ಅದರಿಂದ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಟೂನಲ್ಲಿ ನಮ್ಮದು ಮದುವೆ ಆಯಿತು. ಸೊ ಎರಡು ವರ್ಷ ನಾವು ಆರಾಮಾಗಿದ್ವಿ. ಸೊ ಇವಾಗ ಮೂರನೇ ವರ್ಷಕ್ಕೆ ಏನು ಕಾಲಿಡ್ತಾ ಇದ್ದೀವಿ, ಅವಾಗ ಅಂದ್ಕೊಂಡ್ವಿ ಒಂದು ಒಂದು ಮಗು ಮಾಡ್ಕೊಳ್ಳೋಣ ಅಂತ. ತುಂಬ ಟ್ರೈ ಮಾಡಿದ್ವಿ, ಬಟ್ ನಮಗೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾನೆ ಇರಲಿಲ್ಲ. ಎಷ್ಟು ಸತಿ ಟ್ರೈ ಮಾಡಿದ್ರು ಕೂಡ ನೆಗೆಟಿವೇ ಬರ್ತಾ ಇತ್ತು. ಒಂದು ಸತಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋಣ ಅಂತ ನಾವು ಡಾಕ್ಟರ್ನ ಒಂದು ಒಳ್ಳೆ ಗೈನಕಾಲಜಿಸ್ಟ್ನ ಹುಡುಕ್ತಾ ಇದ್ವಿ. ಬೇರೆ ಬೇರೆ ಅಂದರೆ ರೇಟಿಂಗ್ಸ್ ಯಾರು ತುಂಬ ಚೆನ್ನಾಗಿದೆ, ಯಾರು ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ಯಾರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ ಒಂದಷ್ಟು ರಿಸರ್ಚ್ ಮಾಡಿ ಒಬ್ಬರು ಗೈನಕಾಲಜಿಸ್ಟ್ ಹತ್ರ ಹೋಗಿದ್ವಿ. ಅವರು ನಮ್ಮ ಬ್ಲಡ್ ಟೆಸ್ಟ್ ಎಲ್ಲ ಚೆಕ್ ಮಾಡಿದರು. ಮಾಡಿಬಿಟ್ಟು ನಂದು ಪ್ರೀವಿಯಸ್ ಹಿಸ್ಟ್ರಿ ಮತ್ತು ನನ್ನ ಪೀರಿಯಡ್ ಸೈಕಲ್ ಎಲ್ಲ ಕೇಳಿಬಿಟ್ಟು ಅವ್ರು ಹೇಳಿದ್ರು, ನಿಮಗೆ ಫಸ್ಟ್ ಆಫ್ ಆಲ್ ನಾರ್ಮಲ್ ಆಗೋದು ತುಂಬ ಕಷ್ಟ ಇದೆ, ನೀವು I V F ಹೋಗಬೇಕು ಅಂತ ಹೇಳಿದ್ರು. ಬಟ್ ನಾವೇನು ಮಾಡಿದ್ವಿ, ನಮಗೆ ಮುಂಚೆಯಿಂದನೂ ಪ್ಲ್ಯಾನ್ ಇತ್ತು I V F ಬೇಡವೇ ಬೇಡ, ಆದರೆ ನ್ಯಾಚುರಲ್ ಆಗಾಗಲಿ, ಇಲ್ಲಾಂದರೆ ಪರವಾಗಿಲ್ಲ ಅಂತ ಆ ಒಂದು ಮೈಂಡ್ ಸೆಟ್ಟಲ್ಲಿ ನಾವಿದ್ವಿ. ಸೊ ಆದ್ರಿಂದ ನಾವು I V ಎಫ್ನ ಪ್ರಿಫರ್ ಮಾಡಲೇ ಇಲ್ಲ. ಅದಾದಮೇಲೆ ನನಗೆ ಯಾಕೋ ಆ ಡಾಕ್ಟರ್ ಹತ್ರ ಸಮಾಧಾನ ಆಗಲಿಲ್ಲ, ಅದಕ್ಕೆ ಬೇರೆ ಡಾಕ್ಟರ್ ಹತ್ರ ಸೆಕೆಂಡ್ ಒಪಿನಿಯನ್ ತೊಗೊಳ್ಳೋಣ ಅಂತ ಮತ್ತೆ ಬೇರೆ Doctors ನ ಚೇಂಜ್ ಮಾಡಿದ್ವಿ. ಆವಾಗ ಇನ್ನೊಬ್ರು ಡಾಕ್ಟರ್ ಸೇಮ್ ಟೆಸ್ಟಸ್ ಎಲ್ಲ ಮಾಡಿ ಹೇಳಿದ್ರು, ನಾವು ನಾರ್ಮಲ್ ಆಗೋ ಚಾನ್ಸಸ್ ತುಂಬಾನೇ ಇದೆ. ಸೊ ನನಗೆ ಹೇಳಿದ್ರು, ನೀವು ವೆಯ್ಟ್ ಲಾಸ್ ಮಾಡ್ಕೋಬೇಕು, ನೀವು ಓವರ್ ವೆಯ್ಟ್ ಇದ್ದೀರಾ ಅಂತ. ನನ್ನ ಐಡಿಯಲ್ ವೆಯ್ಟ್ಗಿನ್ನ ನಾನು ಒಂದು ಇಪ್ಪತ್ತು ಕೆ ಜಿ ಜಾಸ್ತಿ ಆಗ್ಬಿಟ್ಟಿದ್ದೆ ಮದುವೆ ಆದಮೇಲೆ. ಅದಾದಮೇಲೆ ಅವ್ರು ಹೇಳಿದ್ರು, ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೋಬೇಕು ನೀವು, ನಿಮಗೆ ಒಳ್ಳೇದು ಅಂತ. ಸರಿ ಆಯಿತು ಅಂತ ನಾನು ಸಿಕ್ಸ್ ಮಂತ್ಸ್ ಅವ್ರು ನನಗೆ ಟೈಮ್ ಕೊಟ್ಟರು, ಮೆಡಿಕೇಷನಲ್ಲಿ ಕೂಡ ಇಟ್ಟರು, ಫೋಲಿಕ್ ಆ್ಯಸಿಡ್ ಆ್ಯಂಡ್ ಸ್ವಲ್ಪ ವಿಟಮಿನ್ಸ್ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು ನನಗೆ, ವಿಟಮಿನ್ಸ್ ಕಡಿಮೆ ಇತ್ತು ಬಾಡಿನಲ್ಲಿ ಅಂತ. ನಾನು ಅದನ್ನು ಸಿಕ್ಸ್ ಮಂತ್ಸ್ ಟ್ರೀಟ್ಮೆಂಟ್ ತೊಗೊತಾ ಇದ್ದೆ. ತಗೊಬೇಕಾದ್ರೆ ನನಗೆ ಮೇಯ್ನ್ ಫೋಕಸ್ ಮಾಡಿದ್ದು ವೆಯ್ಟ್ ಲಾಸ್ ಮೇಲೆ. ವೆಯ್ಟ್ ಲಾಸ್ ನನಗೆ ತುಂಬ ದೊಡ್ಡ ಚಾಲೆಂಜ್ ಆಗಿತ್ತು, ಯಾಕಂದರೆ ವೆಯ್ಟ್ ಲಾಸ್ ಮಾಡೋದು ಅಷ್ಟು ಕಷ್ಟ ಇತ್ತು. ಆದರೂ ಆಗಲಿ ಪರವಾಗಿಲ್ಲ ಅಂತ ನಾನು ತುಂಬ ರೈಸ್ ತಿನ್ನೋದು ಬಿಟ್ಟೆ, ಶು ಸ್ವೀಟ್ ಐಟಮ್ಸ್ ತಿನ್ನೋದು ಬಿಟ್ಟೆ. ಆದಷ್ಟು ಎ ಬಿ ಸಿ ಜ್ಯೂಸ್ ಏನು ಬರುತ್ತಲ್ಲ, ಆ್ಯಪಲ್ ಆ್ಯಂಡ್ ಬೀಟ್ರೂಟ್, ಕ್ಯಾರೆಟ್ ಆದಷ್ಟು ಮಿಕ್ಸಿನಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಂಡು ಕುಡಿತಾ ಇದ್ದೆ. ಎರಡು ಟೈಮ್ ನಾನು ಅದನ್ನೇ ಕುಡಿತಾ ಇದ್ದೆ. ಒಂದು ತ್ರೀ ಮಂತ್ಸ್ ಮಾಡೋ ಅಷ್ಟರಲ್ಲಿ ನನ್ನ ವೆಯ್ಟ್ ತುಂಬ ಒಳ್ಳೆ ಬ್ಯಾಲೆನ್ಸ್ ಆಗೋಕ್ಕೆ ಶುರು ಆಯಿತು, ನನ್ನ ವೆಯ್ಟ್ ಲಾಸ್ ಆಗೋಕ್ಕೆ ಶುರು ಆಯಿತು. ಎರಡು ಚಪಾತಿ ಮೇಲೆ ತಿಂತಾ ಇರಲಿಲ್ಲ, ಕೆಲವೊಂದಷ್ಟು ಸಲಾಡ್ಗಳು ತಿಂತಾ ಇದ್ದೆ. ಆ ರೀತಿ ಬ್ಯಾಲೆನ್ಸ್ ಮಾಡಿಕೊಂಡು ನಾನು ವೆಯ್ಟ್ ಲಾಸ್ ಮಾಡಿಕೊಂಡೆ. ತ್ರೀ ಮಂತ್ಸ್ಗೆ ನನಗೆ ಒಳ್ಳೆ ರಿಸಲ್ಟ್ ಬಂತು, ನನ್ನ ವೆಯ್ಟ್ ಲಾಸ್ ಕೂಡ ಚೆನ್ನಾಗಾಯಿತು, ಪಾಸಿಟಿವ್ ಕೂಡ ಆಯಿತು. ಆ್ಯಂಡ್ ಅವ್ರು ಡಾಕ್ಟರ್ ಹೇಳಿದರು ಸಿಕ್ಸ್ ಮಂತ್ಸ್ ಟ್ಯಾಬ್ಲೆಟ್ನ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು. ನನಗೆ ಪಾಸಿಟಿವ್ ಬಂದಮೇಲೂ ಕೂಡ ನಾನು ಕಂಟಿನ್ಯೂ ಮಾಡಿದೆ, ಟ್ಯಾಬ್ಲೆಟ್ಸ್ನ ಯಾವುದನ್ನು ಕೂಡ ಬಿಟ್ಟಿಲ್ಲ. ಅದಾದಮೇಲೆ ನನಗೆ ಇವಾಗ ಆ್ಯಕ್ಚುಲಿ ನನ್ನ ಪಾಸಿಟಿವ್ ಬಂದಿದ್ದು ಲಾಸ್ಟ್ ಏಪ್ರಿಲ್ನಲ್ಲಿ ಬಂತು. ಏಪ್ರಿಲ್ನಲ್ಲೇ ನಾನು ವಿಡಿಯೋ ಮಾಡಿ ಇಟ್ಟಿದ್ದೆ. ಬಟ್ ಅದಾದಮೇಲೆ ನನಗೆ ವಾಮಿಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದ್ರಿಂದ ನಾನು ವಿಡಿಯೋ ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಇಮಿಡಿಯೇಟಾಗಿ ಪೋಸ್ಟ್ ಮಾಡೋದು ಬೇಡ ಅಂತ ಕೂಡ ಇತ್ತು. ಯಾಕಂದ್ರೆ ಡಾಕ್ಟರ್ ಹೇಳಿದರು ನನಗೆ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ, ಎರಡರಿಂದ ಮೂರು ತಿಂಗಳು ನೀವು ತ್ರೀ ಮಂತ್ಸ್ ಕ್ರಾಸ್ ಆಗೋವರೆಗೂ ನಿಮಗೆ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ಹುಷಾರಾಗಿರಿ ಅಂತ. ಆದ್ದರಿಂದ ನಾನು ನಾಲ್ಕು ತಿಂಗಳು ಆಗೋವರೆಗೂ ನಾನು ಎಲ್ಲೂ ರಿವೀಲ್ ಮಾಡೋದು ಬೇಡ ಅಂತ ನಾನು ಹೇಳಿರಲಿಲ್ಲ. ಇವಾಗ ನನಗೆ ನಾಲ್ಕು ತಿಂಗಳು ಮುಗಿದು ಐದನೇ ತಿಂಗಳಿಗೆ ನನಗೆ ಏನು ಬಂದಿದೆ ಇವಾಗ ನಾನು ರಿವೀಲ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಫಿಫ್ತ್ ಮಂತು Pregnancy ನಡೀತಾ ಇದೆ. ಇದು ನಂದು ನ್ಯಾಚುರಲ್ ಆಗಾಯಿತು. ಆ್ಯಂಡ್ ಇದರಲ್ಲಿ ನಾವು ಬೇಸಿಕ್ಲಿ ನಾವೇನು ಮಿಸ್ಟೇಕ್ಸ್ ಮಾಡ್ತೀವಿ ಅಂತ ಹೇಳಿದ್ವಿ ಅಂದರೆ, Doctors ಹತ್ರ ಹೋಗಿ ನಾವು ಮುಕ್ತವಾಗಿ ಮಾತಾಡಲ್ಲ, ಅವ್ರು ಎಷ್ಟು ಹೇಳ್ತಾರೆ ಅಷ್ಟನ್ನೇ ಕೇಳ್ಕೊಂಡು ಬಂದ್ಬಿಡ್ತೀವಿ. ಅದು ತುಂಬ ದೊಡ್ಡ ತಪ್ಪು ನಾವು ಮಾಡೋದು. ನಾವು ಹೋಗೋದಕ್ಕೆ ಮುಂಚೆ ನಾವೇನೇನು Doctors ನ ಕೇಳಬೇಕು, ಯಾವ್ಯಾವ ಥರ ಅವ್ರು ನಮ್ಗೆ ಆನ್ಸರ್ ಮಾಡ್ತಾರೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟು. ನನ್ನ ಹಸ್ಬೆಂಡ್ ಫ್ಯಾಮಿಲಿ ಸೈಡಲ್ಲಿ ಗೈನಕಾಲಜಿಸ್ಟ್ ಇದ್ದಾರೆ, ನನ್ನ ಅತ್ತೆ ಅವರಿದ್ದಾರೆ. ಅಂದರೆ ನನ್ನ ಹಸ್ಬೆಂಡ್ ಅವರ ಚಿಕ್ಕಮ್ಮ ಅವರು ಡಾಕ್ಟರ್ ಆಗಿರೋದ್ರಿಂದ ಅವ್ರು ಕೆಲವೊಂದೆಲ್ಲ ನನಗೆ ಸಜೆಷನ್ಸ್ ಕೊಡ್ತಾಯಿದ್ರು, ಈ ಥರ ಮಾಡು, ಆ ಥರ ಮಾಡು ಅಂತ ಒಂದಷ್ಟು ಸಜೆಷನ್ಸ್ ಕೊಡ್ತಾ ಇದ್ದಿದ್ರಿಂದ ನಾವು Doctors ಹತ್ರ ಹೋಗಿ ಈ ಥರ ನಮ್ಮ ಡೌಟ್ಸ್ ಏನಿದೆ ನಾವು ಕೇಳ್ತಾ ಇದ್ವಿ. ಅವ್ರು ಹೇಳಿದ್ದಷ್ಟೇ ನಾನು ಫಾಲೋ ಮಾಡ್ತಾ ಇರಲಿಲ್ಲ. ಅದು ಕೂಡ ಒಂದು ಪ್ಲಸ್ ಪಾಯಿಂಟ್ ಆಯಿತು ನನಗೆ. ಡಾಕ್ಟ್ರನ್ನ ನಾನು ಕನ್ಸಲ್ಟ್ ಮಾಡಿದ್ದಾಗ ಅವ್ರು ನಮ್ಗೆ ಹೇಳಿದ್ದು, ನೀವು Pregnancy ಪ್ಲ್ಯಾನ್ ಮಾಡ್ತಿದ್ದೀರಾ ಅಂದರೆ ಪೀರಿಯಡ್ಸ್ ಆಗಿ ಲೆವೆನ್ ಡೇಸ್ ಆದಮೇಲೆ, ಆಫ್ಟರ್ ಲೆವೆನ್ ಡೇಸ್, ಲೆವೆನ್ ಡೇಸಿಂದ ಟ್ವೆಂಟಿ ಒನ್ ಡೇಸ್ ಅಂದರೆ ಮಧ್ಯದಲ್ಲಿ ಬರೋ ಟೆನ್ ಡೇಸ್ ಏನಿದೆ ಆ ಟೆನ್ ಡೇಸಲ್ಲಿ ನೀವು ಇಂಟರ್ಕೋರ್ಸ್ ಮಾಡಬೇಕು ಅಂತ ಹೇಳಿದರು. ಅಂದರೆ ಆಲ್ಟರ್ನೇಟ್ ಡೇಸ್, ಒಂದಿನ ಬಿಟ್ಟು ಒಂದಿನ ಇಂಟರ್ಕೋರ್ಸ್ ಮಾಡಬೇಕು ಅಂತ ಹೇಳಿದರು. ಬಟ್ ನಾನು ಟ್ರೈ ಮಾಡಿದೆ, ಅದು ನನಗೆ ವರ್ಕೌಟ್ ಆಗ್ತಾ ಇರಲಿಲ್ಲ. ಆಲ್ಮೋಸ್ಟ್ ತ್ರೀ ಮಂತ್ಸ್ವರೆಗೂ ನಾವು ಟ್ರೈ ಮಾಡಿದ್ವಿ. ಆಲ್ಟರ್ನೇಟ್ ಡೇಸ್ ಮಾಡಿದಾಗಲೂ ಕೂಡ ಅದು ಏನೂ ವರ್ಕೌಟ್ ಆಗ್ತಿರ್ಲಿಲ್ಲ. ಅದಾದಮೇಲೂ ನಾನು ಸುಮ್ಮನೆ ಕುತ್ಕೊಳ್ತಾ ಇರಲಿಲ್ಲ, ತುಂಬ ರಿಸರ್ಚ್ ಮಾಡ್ತಾ ಇದ್ದೆ. ಯಾಕೆ ಆಗ್ತಾ ಇಲ್ಲ, ಏನಕ್ಕೆ ಆಗ್ತಾ ಇಲ್ಲ, ನಿಜವಾಗ್ಲೂ ಪ್ರಾಬ್ಲಮ್ ಇದೆಯಾ, ಥರ್ಟಿ ಇಯರ್ಸ್ ಆದಮೇಲೆ ನಿಜವಾಗ್ಲೂ ಮಗು ಆಗಲ್ವಾ ಅನ್ನೋದೆಲ್ಲ ತುಂಬ ಥಾಟ್ಸ್ಗಳಿತ್ತು ತಲೆನಲ್ಲಿ. ಆವಾಗ ಹೀಗೆ ಯೂಟ್ಯೂಬ್ ಚೆಕ್ ಮಾಡಬೇಕಾದ್ರೆ ನನ್ನ ತಲೆನಲ್ಲಿ ಏನು ಡೌಟ್ಸ್ ಇತ್ತಲ್ಲ, ಆ ಡೌಟ್ಸ್ ರಿಲೇಟೆಡ್ಡು ಒಂದು ವಿಡಿಯೋ ಬಂತು ನನಗೆ. ಆ ಡಾಕ್ಟರ್ ಹೆಸರೇನೋ ನನಗೆ ಸರಿಯಾಗಿ ನೆನಪಿಲ್ಲ. ಅವರು ನಾನು ಏನೇನು ತಲೆನಲ್ಲಿ ಡೌಟ್ಸ್ ಇಟ್ಕೊಂಡಿದ್ದೆ ಅದೇ ಸೇಮ್ ಥಂಬ್ನೇಲಲ್ಲಿತ್ತು. ಸೊ ಆ ವಿಡಿಯೋ ಓಪನ್ ಮಾಡಿ ನೋಡಿದಾಗ ನನಗೆ ಟ್ರಸ್ಟ್ ಮೀ ತುಂಬ ಯೂಸ್ಫುಲ್ ಅನ್ನಿಸ್ತು ಆ ಒಂದು ವಿಡಿಯೋ. ನಾವು ಏನು ಮಗು ಪ್ಲ್ಯಾನ್ ಮಾಡ್ತೀವಿ, ಪ್ರೆಗ್ನೆಂಟ್ ಆಗಬೇಕು, ಕನ್ಸೀವ್ ಆಗಬೇಕು ಅಂತ ನಾವೇನು ಪ್ಲ್ಯಾನ್ ಮಾಡ್ತೀವಲ್ಲ, ನಾವು ಆ ಪ್ಲ್ಯಾನಿಂಗ್ಸ್ ತುಂಬ ಕ್ಲೀನಾಗಿರಬೇಕು. ಆ್ಯಂಡ್ ನಾವೇನು ಇಂಟರ್ಕೋರ್ಸ್ ಮಾಡ್ತೀವಲ್ಲ, ಅಂದ್ ಮಗು ಮಾಡ್ಕೋಬೇಕು ಅಂತ ನಾವೇನು ಸೇರ್ತೀವಲ್ಲ, ಅದು ಆಫ್ಟರ್ ಲೆವೆನ್ ಡೇಸ್ ಅಂತ ಏನು ಹೇಳ್ತಾರೆ, ಆ ಲೆವೆನ್ ಡೇಸಿಂದ ಅಂದರೆ ಟ್ವೆಲ್ವ್ ಡೇಸಿಂದ ನಾನು ಪ್ಲ್ಯಾನ್ ಮಾಡಿದೆ ನೆಕ್ಸ್ಟ್ ಮಂತಿಗೆ ಈ ಥರ ಆಗ್ಬಹುದು ಅಂತ ಪ್ಲ್ಯಾನ್ ಮಾಡಿದೆ. ಯೂಶ್ವಲಿ ಆಲ್ಟರ್ನೇಟ್ ಡೇಸ್ ಮಾಡಬಾರ್ದು, ಕಂಟಿನ್ಯೂಸ್ ಆಗಿ ರೆಗ್ಯುಲರ್ ಆಗಿ ಕೂಡ ಇಂಟರ್ಕೋರ್ಸ್ ಮಾಡಬಾರ್ದು. ಯೂಶ್ವಲಿ ಒಂದು ಗಂಡಿಗೆ ಅದು ಸ್ಪರ್ಮ್ ಏನಿರುತ್ತೆ ಅದು ಫಾರ್ಮ್ ಆಗೋದೇ ಆಫ್ಟರ್ ಸೆವೆಂಟಿ ಟೂ ಅವರ್ಸ್, ಅಂದರೆ ತ್ರೀ ಡೇಸ್ಗೆ ಒಂದ್ಸತಿ ಅವ್ರಿಗೆ ಅದು ಕನ್ಸೀವ್ ಮಾಡೋ ಅಂಥ ಒಂದು ಸ್ಪರ್ಮ್ ಏನು ಬರುತ್ತಲ್ಲ ಅದು ಜನ್ರೇಟ್ ಆಗೋದೇ, ಅಂದರೆ ಫಾರ್ಮ್ ಆಗೋದೇ ಸೆವೆಂಟಿ ಟೂ ಅವರ್ಸ್ ಆದಮೇಲೆ. ಸೊ ನಾವು ಆಲ್ಟರ್ನೇಟ್ ಡೇಸ್ ಮಾಡ್ತಾ ಇದ್ವಿ ಅಂದರೆ ಅದು ಸ್ಪರ್ಮ್ ಅದೇನದು ಫಾರ್ಮ್ ಆಗೋದೇ ಇಲ್ಲ. ಸೊ ಅದರಿಂದ ತ್ರೀ ಡೇಸ್ಗೆ ಒಂದ್ಸರಿ ನೀವು ಸೇರಬೇಕು, ಆವಾಗ ಕನ್ಸೀವ್ ಆಗೋ ಚಾನ್ಸಸ್ ತುಂಬ ಇರುತ್ತೆ ಅಂತ ಆ ವಿಡಿಯೋದಲ್ಲಿ ಡಾಕ್ಟ್ರು ತುಂಬ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದರು. ನಾನು ಅದನ್ನು ಅಪ್ಲೈ ಮಾಡಿಕೊಂಡೆ. ನಾನು ಮೂರು ತಿಂಗಳು ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡು ಆದಮೇಲೆ ನಾಲ್ಕನೇ ತಿಂಗಳಿಗೆ ನಾನು ಅದನ್ನು ಅಪ್ಲೈ ಮಾಡಿಕೊಂಡೆ. ಅದನ್ನು ಅಪ್ಲೈ ಮಾಡಿಕೊಂಡು ಒಂದು ತಿಂಗಳಿಗೆ ನನಗೆ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಬಂತು. ಆ್ಯಂಡ್ ನನಗೆ ಹೌದು, ಇದು ನಾವು ರಾಂಗಾಗಿ ಯೋಚನೆ ಮಾಡ್ತಾ ಇರ್ತೀವಿ, ನಾವು ರಾಂಗಾಗಿ ಹೋಗ್ತಾ ಇರ್ತೀವಿ, ಆ್ಯಂಡ್ ನಾವು ಯಾವುದನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ, ಪ್ರತಿಯೊಂದಕ್ಕೂ Doctors ಹತ್ರ ಅಂತ ಹೋಗ್ತೀವಿ. ನಾವು ಏನು ಮಾಡಬೇಕು, ಕೆಲವೊಂದು ರಿಸರ್ಚ್ ಮಾಡಬೇಕು. ಡಾಕ್ಟರ್ ಅಂದರೆ ನೀವು ಯೂಟ್ಯೂಬ್ನಲ್ಲಿ, Instagram ತುಂಬ ಜನ ಕ್ರಿಯೇಟರ್ಸ್ ಅವ್ರವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರ್ತಾರೆ. ನಾನು ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರ್ತೀನಿ. ಹಾಗಂತ ನೀವು ನನ್ನ ಮಾತೇ ಕೇಳಬೇಕು ಅಂತ ಖಂಡಿತವಾಗ್ಲೂ ಇಲ್ಲ. ನೀವು ಹೋಗಿ ಸರ್ಚ್ ಮಾಡಿ, ರಿಸರ್ಚ್ ಮಾಡಿ, ಏನು ಮಾಡ್ಬೋದು ಏನು ಮಾಡಬಾರ್ದು, I V F ಒಂದೇನಾ ಫೈನಲ್ಲು, ಅದೆಲ್ಲ ನೀವು ಚೆಕ್ ಮಾಡ್ಬೋದು. ನಾನೆಲ್ಲ ತುಂಬ ರಿಸರ್ಚ್ ಮಾಡ್ತಾನೆ ಇದ್ದೆ. ಯಾವ ನನಗೆ ಯಾ ಏನಕ್ಕೆ ರಿಸರ್ಚ್ ಮಾಡ್ತಿದ್ದೆ ಅಂದರೆ ನನಗೆ I V F ಮಾಡಿಸ್ಕೊಳಕ್ಕೆ ಇಷ್ಟ ಇರಲಿಲ್ಲ. ನಾನು ತುಂಬ ಹತ್ರದಿಂದ ನೋಡಿದ್ದೆ, ನನಗೆ ತುಂಬ ಬೇಕಾಗಿರೋರೊಬ್ಬರು ತುಂಬ ಕಷ್ಟಪಟ್ಟರು I V ಎಫ್ಗೆ. ಅದರಿಂದ ತುಂಬ ದುಡ್ಡು ಕೂಡ ಕಳ್ಕೊಂಡ್ರು. ಅದೇನಾಯಿತು ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟೇ ಗ್ಯಾರಂಟಿ ಕೊಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕೊಡೋದೇ ಇಲ್ಲ I V F ಟ್ರೀಟ್ಮೆಂಟಲ್ಲಿ. ಆ್ಯಂಡ್ ಅದಕ್ಕೆ ಒಂದು ಸಿಕ್ಸ್ ಮಂತ್ಸಿಂದನೇ ಪ್ರಿಪ್ರೇಷನ್ಸ್ ಇರುತ್ತೆ, ತುಂಬ ಇಂಜೆಕ್ಷನ್ಸು, ತುಂಬ ಬೆಡ್ ರೆಸ್ಟು, ಅದು ತುಂಬ ಪೇನ್ಫುಲ್ ಟ್ರೀಟ್ಮೆಂಟ್ ಅದು. ಆ ಥರ ಒಂದು ಮಗು ಮಾಡ್ಕೋಬೇಕು ಅನ್ನೋದು ನನಗಂತೂ ಇರಲೇ ಇರಲಿಲ್ಲ. ನ್ಯಾಚುರಲ್ ಆಗಿ ಆದರೆ ಆಗಲಿಲ್ಲ ಅಂದರೆ ಮಗುನೇ ಬೇಡ ಅನ್ನೋ ಒಂದು ಮೈಂಡ್ಸೆಟ್ಟಿಗೆ ಹೋಗ್ಬಿಟ್ಟಿದ್ದೆ ನಾನು. ಲಕ್ಕಿಲಿ ನನಗೆ ಆಯಿತು. ಕೆಲವೊಂದನ್ನು ನಾವು ಚೇಂಜ್ ಮಾಡ್ಕೋಬೇಕು, ಒಳ್ಳೆ ಅಭ್ಯಾಸಗಳನ್ನ ಇಟ್ಕೋಬೇಕು ನಾವು, ಅದು ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇವಾಗ ಮೇಯ್ನಾಗಿ ಏನು ಹೇಳ್ತಾರೆ ಅಂದರೆ, ಯಾರೇ ಆಗಲಿ P C O D problem ಇರ್ಬೋದು, ಪಿ ಸಿ ಒ ಎಸ್ ಇರ್ಬೋದು, ನನಗೆ ಅದು ಯಾವುದೂ ಪ್ರಾಬ್ಲಮ್ ಇರಲಿಲ್ಲ. ನನಗಿದ್ದಿದ್ದು ಒಂದೇ ಏನಂದರೆ ಪೀರಿಯಡ್ಸ್ ಇರೆಗ್ಯುಲರ್ ಇತ್ತು, ನನಗೆ ರೆಗ್ಯುಲರಾಗಿ ಆಗ್ತಾ ಇರಲಿಲ್ಲ. ನಾನು ಸ ಅಷ್ಟೊಂದು ಸೀರಿಯಸ್ ಆಗಿ ಯಾವತ್ತೂ ತೊಗೊಂಡಿಲ್ಲ, ಆದರೆ ಆಗಲಿ ಅನ್ನೋ ಆ ಒಂದು ಮೈಂಡ್ಸೆಟ್ಟಲ್ಲಿ ಇದ್ದಿದ್ದು ನಾನು. ಇರೆಗ್ಯುಲರಾಗಿ ಆಗದೆ ಇದ್ದಿದ್ರಿಂದ ನಾನು ಅಷ್ಟೊಂದು ಆಗ್ತಿರ್ಲಿಲ್ಲ ನನಗೆ. ಬಟ್ ನಾನು ಅವತ್ತಿಗೂ ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ, ಇವತ್ತಿಗೂ ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ. ಯಾವಾಗ ಒಂದು ಬೇಬಿ ಪ್ಲಾನಿಂಗ್ ಮಾಡ್ತಿದ್ದೀವಿ ಅಂತ ಬಂತಲ್ಲ, ಆವಾಗ ನಮಗೆ ಸ್ವಲ್ಪ ಸೀರಿಯಸ್ನೆಸ್ ಬಂತು. ನಾನು ಅದನ್ನು ಚೇಂಜ್ ಮಾಡ್ಕೋಬೇಕಿತ್ತು. ನನ್ನಲ್ಲಿ ಏನಾದ್ರು ಹೆಲ್ತ್ ಇಶ್ಯೂಸ್ ಇದೆ ಅಂದಾಗ ನಾನು ಅದನ್ನು ಆನ್ ಟೈಮ್ ಹೋಗಿ Doctors ಹತ್ರ ತೋರಿಸ್ಬೇಕಿತ್ತು. ನಾನು ಅದನ್ನು ತೋರಿಸಿಲ್ಲ, ಅದು ನೆಗ್ಲೆಕ್ಟ್ ಮಾಡಿದೆ. ಸೊ ನಾನು ಮಾಡಿದ ಮಿಸ್ಟೇಕ್ಸ್ನ ನೀವು ಯಾರೂ ಮಾಡಬೇಡಿ. ಆ್ಯಂಡ್ Doctors ಹತ್ರ ಹೋದ್ರಿ ಅಂದರೆ ನೀವು ಕ್ಲೀನಾಗಿ ಓಪನ್ ಆಗಿ ಮಾತಾಡಿ, ಯಾಕಂದರೆ ನೀವು ಕೇಳೋ ಪ್ರಶ್ನೆಗಳಿಗೆ ಅವ್ರು ಆನ್ಸರ್ ಮಾಡ್ತಾರೆ ಪ್ರತಿಯೊಂದೂ ಅಷ್ಟೇ. ಆ್ಯಂಡ್ ನಿಮ್ಮ ಒಂದು ವೆಯ್ಟ್ ಲಾಸ್ ಜರ್ನಿ ಏನಿರುತ್ತೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಾನು ಪ್ಲ್ಯಾನ್ ಮಾಡಿದಾಗ ಆಲ್ಮೋಸ್ಟ್ ಏಯ್ಟಿ ಟೂ ಕಿಲೋಸ್ ಇದ್ದೆ ನಾನು. ಡಾಕ್ಟರ್ ನಾನು ಚೆಕ್ ಮಾಡಿ ಫಸ್ಟ್ ಹೇಳಿದ್ದೆ, ಓವರ್ ವೆಯ್ಟ್ ಇದ್ದೀರಾ ನೀವು, ನೀವು ಫಿಫ್ಟಿ ಫೈವ್ ಟು ಸಿಕ್ಸ್ಟಿ ಒಳಗಡೆ ಇರಬೇಕು, ನೀವು ತುಂಬ ಓವರ್ ವೆಯ್ಟ್ ಇದ್ದೀರಾ. ಎರಡು ಎರಡು ವಿಷಯಕ್ಕೆ ಅವ್ರು ನಂಗೆ ಅದನ್ನು ರೆಫರ್ ಮಾಡಿದ್ರು. ಯಾಕಂದರೆ ಮಗು ಆದಮೇಲೆ ನೀವು ಇನ್ನೂ ಒಂದು ಹತ್ತರಿಂದ ಹದಿನೈದು ಕೆ ಜಿ ಗೇನ್ ಆಗ್ತೀರಾ. ಆ್ಯಂಡ್ ಈಗ ನೀವು ಆಲ್ರೆಡಿ ಏಯ್ಟಿ ಮತ್ತೆ ಹದಿನೈದು ಕೆ ಜಿ ಆದರೆ ಅಂದರೆ ಆಲ್ಮೋಸ್ಟ್ ಹಂಡ್ರೆಡ್ವರೆಗೂ ಬಂದ್ಬಿಡ್ತೀರಾ, ಅದು ನಿಮ್ಗೆ ಒಳ್ಳೇದಲ್ಲ. ಆ್ಯಂಡ್ ನೀವು ವೆಯ್ಟ್ ಲಾಸ್ ಮಾಡಿಕೊಂಡ್ರೆ ಚಾನ್ಸಸ್ ಜಾಸ್ತಿ ಇರುತ್ತೆ ನಾರ್ಮಲ್ ಆಗಿ ಕನ್ಸೀವ್ ಆಗೋದಕ್ಕೆ ಅಂತ ಹೇಳಿದ್ರು. ಅದು ನನಗೆ ಹೌದು ಸರಿ ಅನ್ನಿಸ್ತು. ಆದ್ದರಿಂದ ನಾನು ಸ್ವಲ್ಪ ಸ್ಟ್ರಿಕ್ಟಾಗಿ ಡಯಟ್ ಮಾಡೋಕ್ಕೆ ಶುರು ಮಾಡಿದೆ. ತುಂಬ ಸಲಾಡ್ಸ್ ತಿಂತಾ ಇದ್ದೆ, ತುಂಬ ನೀರು ಕುಡಿತಾ ಇದ್ದೆ, ಆ ಎ ಬಿ ಸಿ ಜ್ಯೂಸ್ ಏನಿದೆ ಅದನ್ನು ಮಾಡ್ಕೊಂಡು ಕುಡಿತಾ ಇದ್ದೆ. ಅನ್ನ ತಿನ್ನೋದು ಆಲ್ಮೋಸ್ಟ್ ಬಿಟ್ಬಿಟ್ಟಿದ್ದೆ ನಾನು. ಒಂದು ಎರಡು ತಿಂಗಳು ಅನ್ನನೇ ಮುಟ್ಟಿರಲಿಲ್ಲ. ಚಪಾತಿ ತಿಂತಾ ಇದ್ದೆ, ರೊಟ್ಟಿಗಳು ತಿಂತಾ ಇದ್ದೆ, ಸ್ಪ್ರೌಟ್ಸ್ ಅಂತೂ ಜಾಸ್ತಿನೇ ತಿಂತಾ ಇದ್ದೆ. ಅದೆಲ್ಲ ನಂಗೆ ತುಂಬ ಹೆಲ್ಪ್ ಆಯಿತು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ. ಹಾಗೆ ಟ್ಯಾಬ್ಲೆಟ್ಸ್ನ ಮಿಸ್ ಮಾಡ್ತಾ ಇರಲಿಲ್ಲ. ನಾವೇನು ಮನೆಯಲ್ಲಿ ಯೂರಿನ್ ಟೆಸ್ಟ್ ಮಾಡ್ತೀವಲ್ಲ, ಪ್ರೆಗಾ Pregnancy ಟೆಸ್ಟ್ ಮಾಡ್ತೀವಲ್ಲ, ಅದು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಕನ್ಫರ್ಮ್ ಆಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿರೋದಿಲ್ಲ. ಅದು ನಾವು Doctors ಹತ್ರ ಹೋಗಿ ಚೆಕ್ ಮಾಡಿದಾಗಲೇ ಅಲ್ಲಿ ಅವ್ರು ಡಾಕ್ಟರ್ ಕನ್ಫರ್ಮ್ ಮಾಡಬೇಕು ನಮಗೆ, ಹೌದು ನಿಮಗೆ ನೀವು ಕನ್ಸೀವ್ ಆಗಿದ್ದೀರಾ ಅಂತ ಅವ್ರ ಕಡೆಯಿಂದ ಕನ್ಫರ್ಮೇಷನ್ ಬರಬೇಕು. ನಮ್ಗೆ ನನಗೆ ಒಂದೂವರೆ, ನಾನು ಚೆಕ್ ಮಾಡಿದಾಗ ಒಂದೂವರೆ ತಿಂಗಳಾಗಿತ್ತು ನನಗೆ. ಇಲ್ಲಿ ಮನೆಯಲ್ಲಿ ಚೆಕ್ ಮಾಡಿದಾಗ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿದ್ಮೇಲೆ ಅವರು ನನಗೆ ಕನ್ಫರ್ಮ್ ಮಾಡಿದ್ರು, ಎಸ್ ಕನ್ಫರ್ಮ್ ಆಗಿದೆ, ಪಾಸಿಟಿವ್ ಆಗಿ ಬಂದಿದೆ, ನೀವು ಕನ್ಸೀವ್ ಆಗಿದ್ದೀರಾ ಅಂತ. ಅಲ್ಲಿಂದ ಒಂದೂವರೆ ತಿಂಗಳು ನಾನು ನಾನು ಚೆಕ್ ಮಾಡಿದ್ದು ಒಂದೂವರೆ ತಿಂಗಳಾಗಿತ್ತು. ಸೊ ಇವಾಗ ನನಗೆ ಆಲ್ಮೋಸ್ಟ್ ಐದು ತಿಂಗಳಾಗಿದೆ. ಈಗ ಇನ್ನೊಂದು ಸ್ಕ್ಯಾನಿಂಗ್ ಮಾಡಿಸ್ಬೇಕು. ನನ್ನ ನೆಕ್ಸ್ಟು ಒಂದಷ್ಟು ಸ್ಕ್ಯಾನಿಂಗ್ ರಿಲೇಟೆಡ್ ಕ್ವರೀಸ್ಗಳೇನಿದೆ ಅದು ಸ್ವಲ್ಪ ತುಂಬಾ ಕಾಂಪ್ಲಿಕೇಶನ್ ನನಗೆ ಅನ್ನಿಸ್ತು. ಯಾಕಂದರೆ Doctors ಏನೇನೋ ಹೇಳಿ ಎದುರಿಸ್ಬಿಟ್ಟಿದ್ರು ನನಗೆ, ಯಾಕೆ ಆ ಥರ ಹೇಳಿದ್ರು, ನಾನೇನೇನೆಲ್ಲ ಟೆಸ್ಟ್ ಮಾಡಿಸಿದ್ದೀನಿ ಅದನ್ನು ನಿಮಗೆ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮ್ಗೇನಾದರೂ ಡೌಟ್ಸ್ ಇತ್ತು ಅಂದರೆ ದಯವಿಟ್ಟು ನನಗೆ ಮೆಸೇಜ್ ಮಾಡಿ, Instagram ಲ್ಲಿ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಮಗು ಆಗೋದೇ ಇಲ್ಲ ಅಂತ ಹೋಪ್ ಕಳ್ಕೊಬೇಡಿ, ಖಂಡಿತವಾಗ್ಲೂ ಆಗುತ್ತೆ. ಇವಾಗ ನನಗೆ ರೀಸೆಂಟಾಗಿ ರೀಲ್ ಪೋಸ್ಟ್ ಮಾಡಿದಾಗಿಂದ ಸುಮಾರು ಜನ ಹುಡುಗಿರು ಇನ್ನು ಇಪ್ಪತ್ತೈದು ವರ್ಷ, ಇಪ್ಪತ್ತೆಂಟು ವರ್ಷ ಆ ಥರ ಹುಡುಗಿರು ತುಂಬ ಟೆನ್ಷನ್ ಮಾಡಿಕೊಂಡು ನಾವು ಮದುವೆ ಆಗಿ ಮೂರು ವರ್ಷ ಆಯಿತು, ಐದು ವರ್ಷ ಆಯಿತು, ಇನ್ನೂ ಮಗು ಆಗಿಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಅವಶ್ಯಕತೆ ಇಲ್ಲ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ. ಯಾಕಂದರೆ ನೀವಿನ್ನೂ ಥರ್ಟಿ ಒಳಗಡೆ ಇದ್ದೀರ, ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಬಟ್ ಪ್ರೊಸೀಜರ್ ರಾಂಗ್ ಆಗಿರ್ಬೋದು ನಿಮ್ಮದು, ಅದನ್ನು ಸ್ವಲ್ಪ ಕರೆಕ್ಟ್ ಮಾಡ್ಕೊಳ್ಳಿ. ಒಂದ್ಸತಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ, ನಿಮ್ಮದು ಬಾಡಿ ಕಂಡೀಷನ್ ಹೇಗಿದೆ ಚೆಕ್ ಮಾಡಿಸಿ, ಎಲ್ಲ ಕರೆಕ್ಟಾಗಿತ್ತಂದರೆ ಡೆಫಿನೆಟಾಗಿ ಆಗುತ್ತೆ. ಮೂವತ್ತರ ಮೇಲೆ ಮಗು ನಾರ್ಮಲ್ ಆಗಿ ಆಗಲ್ಲ, I V F A ಮಾಡಿಸ್ಬೇಕು ಅನ್ನೋದು it's totally wrong statement ಅಂತ ನನ್ನ ನನ್ನ ಪ್ರಕಾರ ನಾನು ಏನು ಫೀಲ್ ಮಾಡ್ತಿದ್ದೀನಿ ಅದನ್ನು ಹೇಳ್ತಿದ್ದೀನಿ. ಯಾಕಂದರೆ ನನಗೆ ಮೂವತ್ತೈದು ವರ್ಷ, ಸೊ ನನ್ಗೆ ಇವಾಗ ನ್ಯಾಚುರಲ್ ಆಗಿ ಆಗ್ತಾ ಇದ್ದೀನಿ ಅಂದರೆ ಖಂಡಿತವಾಗ್ಲೂ ಆಗುತ್ತೆ. ಮೈಂಡಲ್ಲಿ ತುಂಬ ಸ್ಟ್ರಾಂಗ್ ಆಗಿರಿ, ಆಗುತ್ತೆ ಅನ್ನೋದು ಇಟ್ಕೊಳ್ಳಿ, ಆಗಲ್ಲ ಅನ್ನೋ ತಲೆನಲ್ಲಿ ಇಟ್ಕೋಬೇಡಿ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ಏನಾದರೂ ಡೌಟ್ಸ್ ಇದ್ದು ಅಥವಾ ನಾನೇನಾದರೂ ಮಿಸ್ ಮಾಡಿದರೆ ಖಂಡಿತವಾಗ್ಲೂ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. So thank you so much for watching. ಏನಾದ್ರು ಡೌಟ್ಸ್ ಇತ್ತು, ಇನ್ನು ಕ್ವರೀಸ್ ಏನಾದ್ರು ಇತ್ತಂದರೆ ದಯವಿಟ್ಟು Instagram ಲ್ಲಿ ಮೆಸೇಜ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching.